ನಮಸ್ಕಾರ. ಇವತ್ತಿನ ವಿಷಯ ಪತಿತೋದ್ಧಾರ ಅಂತ. ಕೆಳಗೆ ಬಿದ್ದವರನ್ನು ಮೇಲೆತ್ತು. ಸ್ವಲ್ಪ ಯೋಚನೆ ಮಾಡುವಂತಹ ವಿಚಾರ. ಯಾಕಾಗಿ ಯಾರಾದರೂ ಕೆಳಗೆ ಬೀಳ್ತಾರೆ, ಯಾಕಾಗಿ ಯಾರಾದರೂ ಅವರನ್ನು ಮೇಲೆ ಕೆತ್ತಾರೆ? ಇದು ನಾವು ನಮ್ಮ ಜೀವನದಲ್ಲಿ ನೋಡುವಂತಹ ಸಾಮಾನ್ಯವಾದಂತಹ ಘಟನೆ. ಪತಿತರ ಉದ್ಧಾರವನ್ನು ನಾವು ಮಾಡಲೇಬೇಕು. ಏಕೆಂದರೆ ಸಮಾಜದಲ್ಲಿ ಎಲ್ಲರೂ ಸಮಾನರು. ಅಜ್ಯೇಷ್ಠ ಸಹ ಅಕನಿಷ್ಠ ಸಹ ಏತೆ ಸಂಭ್ರಾತರಂ ವಾವೃದುಹು ಅಂತ ಋಗ್ವೇದದ ಮಂತ್ರ ಹೇಳುತ್ತೆ. ಯಾರೂ ಕನಿಷ್ಠರಲ್ಲ, ಯಾರೂ ಉನ್ನತರು ಅಲ್ಲ, ಎಲ್ಲರೂ ಭ್ರಾತೃರು ಅಂತಂದರೆ ಸಮಾನರು ಹಾಗೂ ಅಣ್ಣ ತಮ್ಮಂದಿರು ಅಂತ ಹೇಳಿ ಅಂತ. ಹಾಗಾಗಿ ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಸುಖವಾಗಿರಬೇಕು ಅಂತಂದಾಗ ಏನೋ ಒಂದಷ್ಟು ಕಾರಣಗಳಿಂದ ಏನೋ ಆಗಿ ಅಥವಾ ತಪ್ಪಾಗಿ ಏನೋ ಆಗಿ ಆ ಥರ ಪರಿಸ್ಥಿತಿ ಬಂದಿರುತ್ತೆ. ಹಾಗಾಗಿ ಎಲ್ಲರನ್ನು ಮೇಲೆತ್ತಬೇಕು. ಆವಾಗ ಆ ಒಂದು ಸಮಾಜ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಅಂತ. ಉತದೇವ ಅವಹಿತಂ ದೇವ ಉನ್ನಯತ ಪುನಃ ಅಂಥೇಳಿ ಅಂತ ಒಂದು ವೇದ ಮಂತ್ರ. ಅಂದರೆ ಮತ್ತೆ ಮತ್ತೆ ಕೆಳಗೆ ಬಿದ್ದವನನ್ನು ಮೇಲೆತ್ತು. ಉತಾಗಶ್ಚಕ್ರುಷಂ ದೇವ ದೇವ ಜೀವಯತ ಪುನಃ ಅಂತ ಹೇಳಿ ಅಂತ ಅದೇ ಮಂತ್ರದ ಮುಂದಿನ ಸಾಲು. ಅಂದರೆ ಅಷ್ಟಕ್ಕೆ ನಿಂತ್ಬಿಡ್ಬೇಕಾ? ಕೆಳಗೆ ಯಾರೋ ಬಿದ್ದರಪ್ಪ, ಅವ್ರನ್ನ ಮೇಲೆತ್ತಿದ್ವಿ, ಆಗ ನಾವೇನು ಮಾಡಬೇಕು? ನಾವು ಮತ್ತೆ ಇನ್ನೂ ಮೇಲಕ್ಕೆ ಹೋಗಬೇಕು, ಮತ್ತೆ ಮೇಲಕ್ಕೆ ಎತ್ಕೊಂಡು ಏನಿದೆ ಕೆಲಸವಾ ಅಂಥೇಳಿ ಅಂತ ಅನ್ಸುತ್ತೆ. ಇಲ್ಲ, ಇದು ಪತಿತರ ಉದ್ಧಾರ. ನಮ್ಮ ಸಮಾಜ ಸ್ವಸ್ಥವಾಗಿರಬೇಕಾಯಿತು ಅಂದರೆ, ನಗ್ನಗ್ತಾ ಇರಬೇಕಾಯಿತು ಅಂದರೆ ಈ ತರಹದ ಕೆಲಸವನ್ನು, ಸಾರ್ವಜನಿಕ ಕೆಲಸವನ್ನು, ಸಾರ್ವಭೌಮ ಕೆಲಸವನ್ನು ನಾವು ಮಾಡಲೇಬೇಕು ಅಂಥೇಳಿ ಅಂತ DVG ಇಂತಹ ವಿಚಾರವನ್ನು ಹೇಳೋದ್ರಲ್ಲೂ ಕೂಡ ಹಿಂದೆ ಬಿದ್ದಿಲ್ಲ. ಅಂದರೆ ಸ್ವಾರ್ಥಕ್ಕಾಗಿ ಸ್ವಲ್ಪ, ಸಮಾಜಕ್ಕಾಗಿ ಸರ್ವಸ್ವ ಅಂತನ್ನುವಂತಹ ಒಂದು ಉದಾತ್ತವಾದಂತಹ ಚಿಂತನೆ. ಎಲ್ಲರೂ ನಗ್ನಗ್ತಾ ಇತ್ತು ಅಂತಂದರೆ ತುಂಬ ಚೆನ್ನಾಗಿರುತ್ತೆ ಅಂತನ್ನುವಂತಹ ಒಂದು ಉನ್ನತವಾದಂತಹ ಒಂದು ವಿಚಾರ DVG ಹೇಳ್ತಾರೆ. ಬಿದ್ದುದನ್ನೇ ನಿಲ್ಲಿಪುದು ನರನ ಮೃತ್ಯುಂಜಯತೆ. ಬಿದ್ದಿದ್ದನ್ನು ಎತ್ತಿ ನಿಲ್ಲಿಸೋದು ನರನ ಮೃತ್ಯುಂಜಯತೆ, ಮೃತ್ಯುವನ್ನು ಗೆದ್ದಂತೆ ಅಂತ. ಎಂತಹ ಪದಪುಂಜ ನೋಡಿ. ಬಿದ್ದುದನ್ನು ನಿಲ್ಲಿಪುದು, ಶುದ್ಧಿಸದೆ ನಭ ಧರೆಯ ಮರ ಮರಳಿ ಮಳೆಯಿಂ ಅಂತ ಎರಡನೇ ಸಾಲಲ್ಲಿ ಹೇಳ್ತಾರೆ. ಮಳೆ ಬರುತ್ತಲ್ಲ, ಕಾಲ ಕಾಲಕ್ಕೆ ಮಳೆ ಬರುತ್ತಲ್ಲ, ಆವಾಗ ಆಕಾಶದಿಂದ ಸುರಿಯುತ್ತೆ ಮಳೆ, ಆಗ ಈ ಧರೆ ಶುದ್ಧಿಸದೆ ಅಂತ ಕೇಳ್ತಾರೆ. ಅಂದರೆ ಆಗಾಗ್ಗೆ ಈ ಕೆಲಸಗಳು ಆಗ್ತಾ ಇರಬೇಕು ಇಂಥದ್ದು ಅಂತ ಹೇಳಿ ಅಂತ. ಗದ್ದೆ ಕೊಯ್ಲಾಗೆ ಮುಗುಳ್ದದು ಬೆಳೆಯ ಕೊಡದೆ, ಮೂರನೇ ಸಾಲಲ್ಲಿ ಹೇಳ್ತಾರೆ. ಗದ್ದೆಯಲ್ಲಿ ಬೆಳೆ ಬೆಳೆದಿರುತ್ತಪ್ಪ, ಅದನ್ನ ಕೊಯ್ಕೊಂಡ್ಬಿಡ್ತೀವಿ, ಫಸಲನ್ನು ತಿಂತೀವಿ. ಆದರೆ ಮತ್ತೆ ಉತ್ತು ಬೆತ್ತಿ ಮಾಡಿದರೆ ಮತ್ತೆ ಬೆಳೆ ಕೊಡೋದಿಲ್ವಾ ಅದು? ಬಿದ್ದ ಮನೆಯನ್ನು ಕಟ್ಟೋ ಮಂಕುತಿಮ್ಮ ಅಂತಾರೆ. ಈ ತರಹದಲ್ಲಿ ಎಂತೆಂತಹ ಉಪಮೆಗಳನ್ನು ಕೊಡ್ತಾರೆ DVG ಅಂತಂದರೆ ನಿಜವಾಗ್ಲೂ. ಮಳೆ ಬಂದಾಗ ನಭ ಧರೆಯ ಶುದ್ಧಿಸದೆ ಅಂತಂದರು, ಬಿದ್ದ ಮನೆಯನ್ನು ಕಟ್ಟೋ ಅಂತಂದರು.
ಬೆಳೆ ಮತ್ತೆ ಬರೋದಿಲ್ವೇ ಕೊಯ್ಲಾದ್ಮೇಲೆ ಅಂತನ್ಬಿಟ್ಟು ಅಂತ ಕೇಳಿದರು. ಬಿದ್ದುದನ್ನು ನಿಲ್ಲಿಪುದೆ ನರನ ಮೃತ್ಯುಂಜಯತೆ ಅಂತಂದರು, ಮೃತ್ಯುವನ್ನು ಗೆದ್ದಂತೆ ಅಂತ. ಕರ್ಜಗಿಯವರು ಒಂದು ತುಂಬ ಚೆನ್ನಾಗಿರುವಂತಹದ್ದು ಒಂದು ಘಟನೆಯನ್ನು ನಿರೂಪಿಸಿದ್ದಾರೆ, ಸಾವಿನ ಗರ್ಭದಿಂದ ಅರಳಿದ ಪುಷ್ಪ ಅಂತ ಹೇಳಿ ಅಂತ. ಲಾತೂರ್ನಲ್ಲಿ ಭೂಕಂಪ ಆಗಿದ್ದು ನಿಮಗೆಲ್ಲರಿಗೂ ಗೊತ್ತು. ಆ ಘಟನೆಯನ್ನು ಬರಿತಾ ಒಬ್ಬ ವ್ಯಕ್ತಿಯನ್ನು, ನಾಥೂರಾಮ್ ಧುಳೆ ಅನ್ನೋದನ್ನು ಗಮನಿಸ್ತಾರೆ. ಪರಿಹಾರ ಕಾರ್ಯಕ್ಕಾಗಿ ದಂಡಿಗೆ ದಂಡೆ ಹೋಗಿರುತ್ತೆ ಎಲ್ಲವುದು ಸರ್ಕಾರದಿಂದ ಹಾಗೂ ಇನ್ನಿತರ ತಾವೇ ತಮ್ಮ ಒಂದು ಸ್ವಂತ ಶಕ್ತಿಯ ಮೇಲೆ ಸಾರ್ವಜನಿಕರು ಎಲ್ಲರೂ ಕೂಡ ಪರಿಹಾರ ಕಾರ್ಯದಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಒಬ್ಬ ಕರ್ಜಿಗೆಯವರ ವೈದ್ಯ ಸ್ನೇಹಿತರು ಕೂಡ ಹೋಗ್ತಾರೆ, ಯಾರೋ ಒಂದು ಇಬ್ಬರನ್ನ ಕರ್ಕೊಂಡು ಬೇಕಾದಂತಹ ಔಷಧಿಗಳನ್ನೆಲ್ಲ ತಗೊಂಡು. ಆದರೆ ಅಲ್ಲಿನ ಪರಿಸ್ಥಿತಿ ತುಂಬ ಭೀಕರವಾಗಿರುತ್ತೆ. ಹೋದ್ಮೇಲೆ ನೋಡ್ತಾರೆ, ಯಾರಾದರೂ ಸಹಾಯಕ್ಕೆ ಬೇಕಲ್ಲ ಅಂಥೇಳಿ ಅಂತ. ಇವ್ರು ಮೊದಲೇನು ತೀರ್ಮಾನ ಮಾಡ್ತಾರೆ, ಹೋದವರು ಸತ್ತು ಹೋದವರು ಹೇಗೂ ಹೋಗಿದ್ದಾರೆ, ಆದರೆ ಇನ್ನೂ ಜೀವ ಇರೋರು, ಅವಶೇಷಗಳ ಅಡಿಯಲ್ಲಿ ಇರೋರು, ಅಲ್ಲೆಲ್ಲ ಕಲ್ಲಿನ ಮನೆಗಳೇ ಹೆಚ್ಚಾಗಿದ್ದುದು, ಅವ್ರನ್ನ ಎಳೆದು ಹಾಕಿದರೆ ಜೀವವನ್ನು ಬದುಕಿಸ್ಬೋದಲ್ಲ ಅಂತ ಹೇಳಿ ಅಂತ ತ್ವರಿತಗತಿಯಲ್ಲಿ ಪರಿಹಾರ ಕಾರ್ಯವನ್ನು ಕೈಗೊಳ್ತಾರೆ. ಸಹಾಯಕ್ಕೆ ಬೇಕು ಅಂತ ಕೇಳಿದಾಗ ಅಲ್ಲೊಬ್ಬ ಹರಕ ದೋತ್ರ ಉಟ್ಕೊಂಡೊಬ್ಬ ಒಬ್ಬ ಆಸುಪಾಸು 50 ಮನುಷ್ಯ ಒಬ್ಬ ನಿಂತಿರ್ತಾನೆ. ಕರೀತಾರೆ ಅವ್ರನ್ನ, ಬರ್ತೀಯೇನಪ್ಪ ನನ್ನ ಸಹಾಯಕ್ಕೆ, 100 ರೂಪಾಯಿ ಕೊಡ್ತೀನಿ ದಿನಕ್ಕೆ ಅಂತ ಹೇಳಿ ಅಂತ. ಆಗ ಆತ ಹೇಳ್ತಾನೆ, ರೊಕ್ಕ ಏನೋ ಬ್ಯಾಡ್ರಿ ಸ್ವಾಮಿ, ಸಹಾಯ ಮಾಡ್ತೀನಿ ಅಂತ. ಒಂದು ಸ್ವಲ್ಪವೂ ಕೂಡ ಬೇಜಾರು ಮಾಡ್ಕೊಳ್ಳದೆ, ಅಯ್ಯೋ ಈ ಹೊಲಸಾಗಿದೆಯಲ್ಲ, ರಕ್ತ ಇದೆಯಲ್ಲ, ಇಲ್ಲಿ ತೆಗಿಬೇಕಲ್ಲ ಅಂತ ಏನೂ ಅಂದ್ಕೊಳ್ಳದಲೇ ಕೂಡ ಜನರನ್ನು ತೆಗಿತಾ ಇರ್ತಾನೆ, ಸಹಾಯ ಮಾಡ್ತಾ ಇರ್ತಾನೆ. ಅಲ್ಲೆಲ್ಲೋ ಡಾಕ್ಟರ್ಗೆ, ಈ ವೈದ್ಯರಿಗೆ ಅನಿಸುತ್ತೆ, ಇಲ್ಲೆಲ್ಲೋ ಕುಟುಕು ಜೀವ ಈ ಅವಶೇಷಗಳ ಅಡಿಯಲ್ಲಿ ಇದೆಯಲ್ಲ ಅಂತ ಹೇಳಿ ಅಂತ. ಇವ್ರಿಗೂ ಒಂಥರ ಮನಸ್ಸಿನಲ್ಲಿ ಕಸಿವಿಸಿ ಆಗ್ಬಿಡುತ್ತೆ, ಯಾರೂ ಸಾಯಬಾರ್ದು, ಯಾರೂ ಸಾಯಬಾರ್ದು ಅಂತ ಹೇಳಿ ಅಂತ ಅಂತಾರೆ. ಆಗ ಈ ವ್ಯಕ್ತಿ ಯಾರೂ ಸಾಯಬಾರ್ದು, ಯಾರೂ ಸಾಯಬಾರ್ದು ಅಂತ ಹೇಳಿ ಅಂತ ಕೂಗ್ಕೋತಾನೆ. ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಬರ್ತಾ ಇರುತ್ತೆ, ಆದರೂ ಕೂಡ ಕೆಲಸವನ್ನು ಮಾಡ್ತಾ ಇರ್ತಾನೆ. ಆಮೇಲಿಂದ ವಿಷಯ ಗೊತ್ತಾಗುತ್ತೆ, ಆತ ಆ ಧುಳೆ ಅನ್ನುವ ಆತ ತನ್ನ ಹೆಂಡತಿಯನ್ನು ಮತ್ತು ಬೆಳೆದ ಇಬ್ಬರು ಮಕ್ಕಳನ್ನು ಅದೇ ಒಂದು ಭೂಕಂಪದಲ್ಲಿ ಕಳ್ಕೊಂಡಿರ್ತಾನೆ ಅಂತ ಹೇಳಿ ಅಂತ. ಅಂದರೆ ಅಂತಹ ಒಂದು ದುಃಖಮಯ ಸನ್ನಿವೇಶದಲ್ಲೂ ಕೂಡ ಆತ ಯಾರೂ ಸಾಯಬಾರ್ದು, ಯಾರೂ ಸಾಯಬಾರ್ದು ಅಂತ ಹೇಳಿ ಅಂತ ಅಂತಃಕರಣದಿಂದ ಬಂದಂತಹ ಮಾತನ್ನು ಹೇಳ್ತಾ ಇದ್ದಾನೆ ಅಂದರೆ, ಬಿದ್ದ ಮನೆಯನ್ನು ಕಟ್ಟೋ ಮಂಕುತಿಮ್ಮ ಅಂತ DVG ಹೇಳ್ತಾರಲ್ಲ, ಅದು ಎಷ್ಟು ಸೊಗಸಾಗಿದೆ ಅಂತ ಅನಿಸುತ್ತೆ. ಈ ರೀತಿಯಲ್ಲಿ DVG ಅವರು ಕೊಟ್ಟ ಸೂತ್ರಗಳನ್ನು ನಮ್ಮ ಬಾಳಿನಲ್ಲಿ ಇಳಿಸ್ಕೊಳ್ಳೋದಾಯಿತು ಅಂತಂದರೆ ನಾವೇ ಭಾಗ್ಯವಂತರು ಅಂತ ಅಂದ್ಬಿಟ್ಟು ಅಂತ ಹೇಳ್ಕೋಬೇಕಾಗತ್ತೆ. ಅದಕ್ಕೆ ಕರ್ಜಿಗೆಯವರು ಬರೆದಿದ್ದು ಸಾವಿನ ಗರ್ಭದಿಂದ ಉದಯಿಸಿದ ಪುಷ್ಪ ಅಂತ ಹೇಳಿ ಅಂತ. ನಾವು ಕೂಡ ನಮ್ಮ ಜಗತ್ತನ್ನು ಸುಂದರವಾಗಿಸುವಲ್ಲಿ ದಿನ ದಿನವೂ ಕುಸಿದು ಕಟ್ಟಿಸಿಕೊಳ್ಳುವ ಗುಡಿ ವಿಶ್ವ ಅಂತ ಹೇಳಿದ ಹಾಗೆ, ಅಕಸ್ಮಾತ್ ಏನಾದರೂ ಮನೆ ಬೀಳ್ತಾ ಇದ್ದರೆ ಅಥವಾ ಯಾವುದಾದ್ರೂ ಒಂದು ಶಿಥಿಲ ಅವಸ್ಥೆಗೆ ತಲುಪಿದರೆ ಅದನ್ನು ಕಟ್ಟಿ ಮತ್ತೆ ನಿಲ್ಲಿಸುವಂತಹ ಒಂದು ಕೆಲಸವನ್ನು ನಾವು ಮಾಡೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಧನ್ಯವಾದ, ನಮಸ್ಕಾರ.